ಭಾಗ್ಯದ ತವರು, ಧರ್ಮವರ್ಧಿನಿ, ಅಧರ್ಮ ನಾಶಿನಿಯಾದಂತ ನಮ್ಮ ದುರ್ಗಾ ಮಾತೆ ತಮ್ಮೆಲ್ಲರಿಗೂ ಎಂದೆಂದೂ ಬೆಂಗಾವಲಾಗಿ ಇರುತ್ತದೆ ಎಂಬ
ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ ಆರ್ ಕೆ ಟಿವಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ಭಟ್ಕಳದ ಪ್ರಸಿದ್ಧ ದೇವಸ್ಥಾನಗಳಲ್ಲೊಂದಾದ ಶ್ರೀ ದಂಡಿನ ದುರ್ಗಾ ದೇವಿಯ ವಾರ್ಷಿಕ ವರ್ಧಂತಿ ಉತ್ಸವದ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಿವೃತ್ತ ಯೋಧರನ್ನು ಸನ್ಮಾನಿಸಲಾಯಿತು. ಅದೇ ರೀತಿ ದೇವಸ್ಥಾನದ ಅಭಿವೃದ್ಧಿಗೆ ಸಹಕರಿಸಿದ ದಾನಿಗಳನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು.
ದೇವಸ್ಥಾನದ ವತಿಯಿಂದ ಅಭಿ ಗೌರವಪೂರ್ವಕ ಅಭಿನಂದನೆ. ಕಾರ್ಯ ಇಂದಿನ ಕಾರ್ಯಕ್ರಮದ ಯಜಮಾನಿಕೆಯನ್ನ ವಹಿಸಿಕೊಂಡಂತ ಶ್ರೀಯುತ ಗೋವಿಂದ ನಾಯ್ಕ್ ಬಾರ್ವಿಯವರು ಸನ್ಮಾನಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ.
ಜೋರಾದ ಚಪ್ಪಾಳೆಯೊಂದಿಗೆ ಈ ಸೈನಿಕರಿಗೆ ಗೌರವವನ್ನು ಅರ್ಪಿಸುವ ಮೂಲಕ ಅವರಿಗೆ ಬೆಂಬಲಿಸಬೇಕು. ಹಾಗೆ ಮುಂದಿನ ಈ ಒಂದು ಪ್ರೇರಕ ಶಕ್ತಿ ಎಲ್ಲರಿಗೂ ಬರಲಿ ಅಂತ ಪ್ರಾರ್ಥಿಸುತ್ತಾ.
ಸೇವೆಯಲ್ಲಿ ಸತತ ಹದಿನೈದು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಮುಂಬೈ, ವಿಶಾಖಪಟ್ಟಣ, ಪಶ್ಚಿಮ ಬಂಗಾಳ, ಮಿಜೋರಾಂ, ಕೇರಳ ಮುಂತಾದ ಕಡೆಗಳಲ್ಲಿ ಸೇವೆ ಸಲ್ಲಿಸಿ ರಾಷ್ಟ್ರ ಪ್ರೇಮವನ್ನ ಮೆರೆದಿದ್ದಾರೆ.
ಅವರಿಗೆ ಯಾರಿಗಾಗಲ್ಲ ಅವ್ರಿಗೊಂದು ಕೊಡು, ನನಗಾಗುದಿಲ್ಲ, ನಾನು ನಿಲ್ಲುದು ಅವ್ರು ಅವ್ರ
ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ತಮ್ಮ ತಮ್ಮೆಲ್ಲ ಆಸೆ ಆಕಾಂಕ್ಷೆಗಳನ್ನ ಬದಿಗಿಟ್ಟು ಹಗಲು ಇರುಳೆನ್ನದೆ ಹಗಲು ಇರುಳನ್ನ ಲೆಕ್ಕಿಸದೆ ದೇಶ ಪ್ರೇಮವನ್ನ ಮೆರೆದ ನಾಯಕರು. ಸತತ ಇಪ್ಪತ್ತೆರಡು ವರ್ಷ ಜಮ್ಮು, ಲಡಾಖ್, ಕಾರ್ಗಿಲ್, ಪಂಜಾಬ್, ರಾಜಸ್ಥಾನ ಮುಂತಾದ ಪ್ರದೇಶಗಳಲ್ಲಿ ಸೇವೆಯನ್ನ ಸಲ್ಲಿಸಿದ ಸಲ್ಲಿಸಿದ ಇವರನ್ನ ಸನ್ಮಾನಿಸಬೇಕಾಗಿ ವಿನಂತಿ.
ಏ ನಿನ್ ಕೆಲಸ ಅಷ್ಟೇ ನೋಡಿ. ಹಾಕ್ಬಿಡು.
ಮುಂದಿನ ಸನ್ಮಾನಿತರು ಶ್ರೀಯುತ ಕೇಶವ್ ನಾಯ್ಕ್ ತೆರ್ನಮುಖಿ, ಸೈನಿಕರು. ಇವರು ಕೇವಲ ಸೈನಿಕರಲ್ಲ, ನಮ್ಮ ದೇಶದ ರಕ್ಷಣಾ ಕವಚ. ಹಿಂದೂಸ್ತಾನ ಎಂದೂ ಮರೆಯದ ಭಾರತ ರತ್ನವೇ ಸರಿ. ರಾಜಸ್ಥಾನ, ಕಾರ್ಗಿಲ್, ಜಮ್ಮು ಮುಂತಾದ ಪ್ರದೇಶಗಳಲ್ಲಿ ಸತತ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಇವರನ್ನ ಗೌರವಪೂರ್ವಕವಾಗಿ ಸಲ್ಲಿಸಬೇಕಾಗಿ ಸನ್ಮಾನಿಸಬೇಕಾಗಿ ಕೋರಿಕೆ.
ಅವ್ರೆ
ಹರಿಪುರುಷೋತ್ತಮ್ ಶಾನ್ಬಾಗ್ ಅವರು ಆಧ್ಯಾತ್ಮಿಕತೆ ದಾರಿ, ಪರ್ ಪರಮಾನುಭೂತಿಗೆ ಹತ್ತಿರದ ಮಾರ್ಗ ಎಂಬ ನಿಟ್ಟಿನಲ್ಲಿ ಧರ್ಮಶ್ರದ್ಧೆ, ನಿಷ್ಠೆಗೆ ಹೆಸರಾದ ಶ್ರೀಯುತರು ಎರಡು ಸಾವಿರದ ಇಸವಿಯ ಪ್ರಾರಂಭದಿಂದ ಸತತ ಸತತ ಇಪ್ಪತ್ನಾಲ್ಕು ವರ್ಷಗಳವರೆಗೆ ಸೇವೆ ಸಲ್ಲಿಸಿದ್ದಾರೆ.
ಅಲ್ಲೇ ಒಂದ್ಸರಿ ಆ ಫೋಟೋ ಇದ್ರ ಮೇಲೆ ಕ್ಲಿಕ್ ಮಾಡು, ಫೋಟೋ ಫೋಟೋ ಬರ್ತದೆ.
ಹಿರಿಯರು, ಗೌರವಾನ್ವಿತರು ಆದ ಇವರು ದೇವಸ್ಥಾನದ ಸರ್ವತೋಮುಖ ಬೆಳವಣಿಗೆಗೆ ತಮ್ಮ ಅಪಾರವಾದ ಕೊಡುಗೆಯನ್ನ ನೀಡಿರುತ್ತಾರೆ. ಇವರಿಗೆ ಗೌರವ ಪೂರ್ವಕವಾದ ಗೌರವ ಸನ್ಮಾನ.
ಸ್ವಲ್ಪ ಕ್ಲಿಕ್ ಮಾಡಿ.
ಶ್ರೀಯುತ ಮಹಾದೇವ್ ಎಸ್ ನಾಯ್ಕರವರ ಧರ್ಮಪತ್ನಿಯಾದ ಶ್ರೀಮತಿ ಲಕ್ಷ್ಮೀ ಮಹಾದೇವ್ ನಾಯ್ಕರವರು ಇಲ್ಲಿ ಸನ್ಮಾನ ನಡೆಯುವ ಸ್ಥಳಕ್ಕೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಇಲ್ಲ ಅವ್ರೆ
ನಿಂತ್ಕೊಂಡವರು ಕುರ್ಚಿಯನ್ನು ಹಾಕಿದ್ದೇವೆ, ದಯವಿಟ್ಟು ತಮ್ಮ ಆಸನದಲ್ಲಿ ಕೂತ್ಕೊಂಡು ಊಟ ಮಾಡಬೇಕು. ಇತರರಿಗೆ ಯಾವುದೇ ರೀತಿ ಅಡಚಣೆ ಆಗದ ರೀತಿಯಲ್ಲಿ ಸಹಕರಿಸಬೇಕು. ಹಾಗೆ ತಾವು ಊಟ ಮಾಡಿದ ತಟ್ಟೆ ಲೋಟಗಳನ್ನ ಸರಿಯಾದ ಸ್ಥಳದಲ್ಲಿ ವಿಸರ್ಜನೆ ಮಾಡಬೇಕಾಗಿ ವಿನಂತಿಸ್ತೇವೆ. ಯಾರು ಊಟಕ್ಕೆ ಹೋದವರು ಮಾರ್ಗ ಮಧ್ಯದಲ್ಲಿ ನಿಲ್ಲಬಾರದು. ದಯವಿಟ್ಟು ಅಲ್ಲಿ ಹಾಕಿರುವ ಆಸನದಲ್ಲಿ ಕುಳಿತು ಊಟವನ್ನು ಮಾಡಬೇಕಾಗಿ ವಿನಂತಿ. ಹಾಗೆ
ಶ್ರೀಮತಿ ದಿಯಾ ದೀಪಕ್ ಶಿರಾಲಿ ಇವರು ಶಿರಾಲಿಕರ್ ಹೃದಯದಲ್ಲಿ ಶುದ್ಧತೆ ಇರಲು ಧರ್ಮವೇ ಮಾರ್ಗ ಎಂದು ನಂಬಿರುವ ಶ್ರೀಯುತ ದೀಪಕ್ ಶಿರಾಲಿಕರ್ ಇವರು ದೇವಸ್ಥಾನದ ಕಮಿಟಿಯ ಜೊತೆ ಬೆನ್ನೆಲುಬಾಗಿ ನಿಂತು ಶ್ರೀ ದೇವಿಯ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ.
ಶಿರಾಲಿಕರ್
ಪ್ರಸ್ತುತ ಶ್ರೀಯುತರು ಹೊರದೇಶದಲ್ಲಿದ್ದ ಕಾರಣ ಅವರ ಧರ್ಮಪತ್ನಿಯಾದ ಶ್ರೀಮತಿ ದಿಯಾ ದೀಪಕ್ ಶಿರಾಲಿಕರ್ ಅವರನ್ನ ಸನ್ಮಾನಿಸಬೇಕಾಗಿ ಮೋಹನ್ ಶಿರಾಲಿಕರ್ ಅವರು ಎಲ್ಲಿದ್ರು ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಸನ್ಮಾನ ನೀವು ಮಾಡಿ. ಒಂದ್ ನಿಮಿಷ, ನನಗೆ ಇದನ್ನೊಂದು ಕೊಟ್ಟೋಗಿ ತಗಬನ್ನಿ.
ಅನೇಕ ವರ್ಷಗಳಿಂದ ಸತತವಾಗಿ ದಂಡಿನ ದುರ್ಗಾದೇವಿಯ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ಶ್ರೀ ದೀಪಕ್ ಕುಲಾಲಿಕರ್ ಅವರ ಪರವಾಗಿ ಅವರ ಧರ್ಮಪತ್ನಿ ದಿಯಾದ ಕುಲಾಲಿಕರ್ ಅವರನ್ನ ಸನ್ಮಾನಿಸ್ತಾ ಇದ್ದೇವೆ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಗೌರವಿಸೋಣ. ಶ್ರೀಮತಿ ತುಳಸಿ ಗೋವಿಂದ ಕಾದ್ರಿ ಅವರನ್ನು ಸನ್ಮಾನಿಸಿದ್ದಾರೆ. ಭಕ್ತ ಸೇವೆಯನ್ನು ನಡೆಸುತ್ತಾ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸತತ ಎಂಟು ವರ್ಷಗಳಿಂದ ನಿರಂತರವಾಗಿ ತ್ರಿಕಾಲ ಪೂಜೆಯನ್ನು ನಡೆಸಿಕೊಂಡು ಬಂದು ಈ ದೇವಸ್ಥಾನದ ಅಭಿವೃದ್ಧಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಂತಹ ವಿಶೇಷವಾದಂತಹ ಒಬ್ಬ ಪುರೋಹಿತರಾಗಿ ನಮ್ಮೆಲ್ಲ ನಮ್ಮೆಲ್ಲರ ಮಧ್ಯದಲ್ಲಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ರಾಜೇಶ್ ಭಟ್ ಅವರಿಗೆ ಪೂರ್ವಕವಾದ ಧನ್ಯವಾದಗಳು. ಈ ಒಂದು ಸನ್ಮಾನವನ್ನು ಅವರಿಗೆ ನೀಡ್ತಾ ಇದ್ದೇವೆ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಪ್ರೋತ್ಸಾಹಿಸಬೇಕಾಗಿ
ಒಂದು ಕ್ಷಣ ಎಲ್ಲರೂ ಇವರ ಸೇವೆಗೆ ಕರತಾಡನದ ಅಭಿನಂದನೆಯನ್ನ ಸಲ್ಲಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ.
ಭಕ್ತಾದಿಗಳು ಅವರಿಗೆ ಚಪ್ಪಾಳೆಯ ಮೂಲಕ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಶ್ರೀ ದಂಡಿನಮ್ಮ ದೇವಿ ಅವರಿಗೆ ಇನ್ನೂ ಹೆಚ್ಚಿನ ಚೈತನ್ಯವನ್ನು, ಶಕ್ತಿಯನ್ನು, ಸಾಮರ್ಥ್ಯವನ್ನು ಕೊಟ್ಟು ಇನ್ನೂ ವಿಶೇಷವಾದಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ನಿರೂಪಣೆಯನ್ನು ಮಾಡುವುದರ ಮೂಲಕ ಈ ರಾಜ್ಯದ ರಾಷ್ಟ್ರ ಮಟ್ಟಕ್ಕೆ ಅವರು ಮಿಂಚಲಿ ಅಂತ ಪ್ರಾರ್ಥಿಸುತ್ತಾ ಶ್ರೀ ಅಮ್ಮನವರ ಪೂರ್ಣಾನುಗ್ರಹ ಅವರಿಗೆ ಇರಲಿ ಅಂತ ಪ್ರಾರ್ಥಿಸುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಈ ಸನ್ಮಾನಕ್ಕೆ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಹಾಗೆ ಸನ್ಮಾನ ತೆಗೆದುಕೊಳ್ಳುವಂತಹ ಎಲ್ಲರೂ ಕೂಡ ಒಮ್ಮೆ ಬಂದು
ಭಾಗ್ಯದ ತವರು, ಧರ್ಮವರ್ಧಿನಿ, ಅಧರ್ಮ ನಾಶಿನಿಯಾದಂತ ನಮ್ಮ ದುರ್ಗಾ ಮಾತೆ ತಮ್ಮೆಲ್ಲರಿಗೂ ಎಂದೆಂದು ಬೆಂಗಾವಲಾಗಿ ಇರುತ್ತದೆ ಎಂಬ ದೃಢವಾದ ನಂಬಿಕೆ ನಮ್ಮದು. ಗೌರವ ಶ್ರೀಯುತ ಸುರೇಶ್ ನಾಯ್ಕ್, ಹೂವಿನ ಅಂಗಡಿ. ಧರ್ಮವೆಂದರೆ ಪರಸ್ಪರ ಸೇವೆ, ಆಧ್ಯಾತ್ಮಿಕತೆ ನಮ್ಮ ಜೀವನವನ್ನ ದಿವ್ಯಗೊಳಿಸುತ್ತದೆ ಎಂಬ ಆಶಯವನ್ನಿಟ್ಟು ಇವರು ಕಳೆದ ಒಂದು ವರ್ಷದಿಂದ ಪ್ರತಿನಿತ್ಯ ದೇವಿ ಅಮ್ಮನಿಗೆ ಹೂಗಳನ್ನ ನೀಡ್ತಾ ಬಂದಿದ್ದಾರೆ.
ಗೌರವಿಸಬೇಕಾಗಿ ವಿನಂತಿಸುತ್ತಾ ಇದ್ದೇವೆ. ಶ್ರೀಮತಿ ಸಂಧ್ಯಾ ಸೋನಂ ಭಟ್ಕಳಕ್ಕೆ ಬಂದು ಅನೇಕ ವರ್ಷಗಳ ತಮ್ಮ ನಿರಂತರ ಸೇವೆಯನ್ನು ನಿಸ್ವಾರ್ಥವಾಗಿ ನೀಡಿ ಸಮಾಜದ ಸೇವೆಯನ್ನು ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮ ನಿರೀಕ್ಷೆಗಿಂತಲೂ ಮೀರಿ ನಮಗೆ ಬೆಂಬಲಿಸುತ್ತಾ ಇರತಕ್ಕಂತಹ ಸಮಾಜದ ಪ್ರಮುಖ ಕೆಲಸಗಳಲ್ಲಿ ತಾವು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿ ಈ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಕೇವಲ ಅವರ ಒಂದು ದೂರವಾಣಿ ಸಂಪರ್ಕದಲ್ಲೇ ಅವರು ತಮ್ಮ ಕೆಲಸವನ್ನ ನಮಗೆ ನಿಸ್ವಾರ್ಥವಾಗಿ ಬಹಳ ಆಸಕ್ತಿಯಿಂದ ನೆರವೇರಿಸಿಕೊಡ್ತಾ ಇದ್ದಾರೆ. ಇವರು ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಸನ್ಮಾನವನ್ನು ಸ್ವೀಕರಿಸಿದ್ದಕ್ಕಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸೇವೆ ನಿರಂತರವಾಗಿ ಇದೇ ರೀತಿ ಸದಾ ಇರಲಿ. ಶ್ರೀ ಮಾತೆ ಗಂಡಿನದುರ್ಗ ದೇವಿಯ ಅನುಗ್ರಹ ನಿಮಗೂ ನಿಮ್ಮ ಕುಟುಂಬಕ್ಕೂ ಸದಾ ಇದ್ದು ಇನ್ನೂ ಹೆಚ್ಚಿನ ಶಕ್ತಿ ಸಾಮರ್ಥ್ಯವನ್ನು ಈ ಸೇವೆ ಮಾಡುವಲ್ಲಿ ನಿಮಗೆ ಕರುಣಿಸಲಿ ಅಂತ ಪ್ರಾರ್ಥಿಸುತ್ತಾ, ಈಗಾಗಲೇ ಈ ಶಕ್ತಿ ಕೇಂದ್ರ ಇಷ್ಟು ಅಭಿವೃದ್ಧಿಯನ್ನ ಹೊಂದುತ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಅತ್ಯಂತ ವೇಗವಾಗಿ ದಾಪು ಕಾಲ ಇಡುತ್ತಾ ಈ ದೇವಿಯ ಸನ್ನಿಧಾನದಲ್ಲಿ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.